ನಮಸ್ಕಾರ, ಅಮೋಘ್ಸ್ ಕಿಚನ್ಗೆ ಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ಅವಲಕ್ಕಿ ಚೂಡ ಮಾಡಾಕತ್ತೀನಿ. ಅದನ್ನ ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಇದು ದಪ್ಪನ ಅವಲಕ್ಕಿ ಇರ್ತದಲ್ಲ, ಅದ್ರಿಂದ ಮಾಡಾಕತ್ತೀನಿ. ನೀವು ಬೇಕಾದ್ರೆ ಚೂಡ ಅವಲಕ್ಕಿನೂ ಮಾಡ್ಬೋದು. ಈಗ ಇದಕ್ಕೆಲ್ಲ ನಾನು ಸ್ವಲ್ಪ ಶೇಂಗಾ, ಪುಟಾಣಿ, ಒಣ ಕೊಬ್ಬರಿ, ಗೋಡಂಬಿ, ದ್ರಾಕ್ಷಿ, ಜೀರಿಗೆ, ಬಡಿಸೊಪ್ಪು, ಕರಿಬೇವು ಮತ್ತು ದಪ್ಪನ ಅವಲಕ್ಕಿ ತೊಗೊಂಡೇನಿ. ಅದನ್ನ ಹೆಂಗೆ ಮಾಡೋಣ ನೋಡೋಣ ಅಂದ್ರೆ, ಈಗ ಒಂಚೂರು ನಾವು ಸಕ್ಕರೆ ಪೌಡ್ರ್ ಮಾಡ್ಕೊಳ್ಳೋಣ. ಒಂದು ಮೂರಿಂದ ನಾಲ್ಕು ಚಮಚ ಆಗಷ್ಟು ಮಾಡಿ ಅದನ್ನು ಒಂದು ಲೋಟದಾಗ ಹಾಕ್ಕೊಂಡು ಎತ್ತಿಟ್ಕೊಂಡ್ಬಿಡೋಣ. ಈಗ ಅದ ಸೇಮ್ ಜಾರ್ದಾಗ ಇಲ್ಲೇ ಒಂದೂವರೆ ಚಮಚ ಆಗಷ್ಟು ಜೀರಿಗೆ, ಒಂದೂವರೆ ಚಮಚ ಆಗಷ್ಟು ಬಡಿಸೊಪ್ಪು ಕಾಳು ತೊಗೊಂಡೇನಿ. ನೀವು ಬೇಕಾದ್ರೆ ಧನಿಯಾ ಇದ್ರೆ ಅದನ್ನು ಹಾಕ್ಬೋದು, ಕೊತ್ತಂಬರಿ ಕಾಳು. ಈಗ ಒಂದೆರಡು ಚಮಚ ಖಾರ ಪುಡಿ, ಅರ್ಧ ಚಮಚ ಅರ್ಶಿನ ಪುಡಿ ಮತ್ತು ಒಂದು ಚಮಚ ಉಪ್ಪು ಹಾಕ್ಕೊಂಡು ಇದನ್ನ ಪೌಡ್ರ್ ಮಾಡ್ಕೊಳ್ಳೋಣ. ಈಗ ಇಲ್ಲೇ ನಾನು ಎಣ್ಣೆ ಕಾಸಾಕಿಟ್ಟಿದ್ದೆ. ಈಗ ನಾವು ಇಟ್ಕೊಂಡಿರೋಂಥ ಎಲ್ಲ ಐಟಮ್ಸ್ ಇದ್ದರೆ ಎಣ್ಣೆಯಾಗ ಕರ್ಕೊಂಬಿಡೋಣ. ಡೈರೆಕ್ಟ್ ಎಣ್ಣೆ ಒಳಗೆ ಹಾಕ್ಕೊಂಡು ಕರ್ಕೋರಿ, ನಿಮಗೆ ತೆಗಿಯಾಕೆ ಲೇಟ್ ಆಗ್ತದಂದ್ರೆ ಈ ಟೈಪ್ ಒಂದು ಯಾವ್ದಾರ ಬೇರೆ ಸೌಟಿದ್ರೆ ಅದರಲ್ಲೇನೋ ಮಾಡ್ಕೋಬೋದು. ಈಗ ಪುಟಾಣಿನ ಕರ್ಕೊತೀನಿ. ಹೊತ್ತಿಸ್ಕೋಬೇಡ್ರಿ, ಅಷ್ಟು ಹೊತ್ತದಕ್ಕಿಂತ ಮುಂಚೆನೇ ತಕ್ಕೊಂಬಿಡ್ರಿ. ಈಗ ಒಣ ಕೊಬ್ಬರಿ, ಒಣ ಕೊಬ್ಬರಿ ಎಷ್ಟು ತೆಳ್ಳಗಾಗ್ತೈತೆ ಅಷ್ಟು ತೆಳ್ಳಗೆ ಹೆಚ್ಕೊಂಡು ಹಾಕ್ಕೋಬೇಕು. ಒಂಚೂರು ಕೈ ಆಡಿಸ್ಕೋರಿ, ಇಲ್ಲ ಒಂದೇ ಕಡೆ ಕೆಳಗಿನೂ ಹೊತ್ಬಿಡ್ತಾವೆ, ಮ್ಯಾಲೇನೂ ಹಂಗೆ ಉಳಿದ್ಬಿಡ್ತಾವೆ. ನೋಡ್ರಿ, ಈ ಕಲರ್ ಬಂದ ತಕ್ಷಣ ತಕ್ಕೊಂಬಿಡ್ಬೇಕು. ಈಗ ಒಂಚೂರು ಗೋಡಂಬಿನ ಹುರ್ಕೊತಾನೆ. ಇಲ್ಲೇ ಗೋಡಂಬಿ ದ್ರಾಕ್ಷಿ ಆಪ್ಷನಲ್ ಇದ್ರೆ ಹಾಕೋರಿ, ಇಲ್ಲಾಂದರೆ ಇಲ್ಲ. ಈಗ ಒಣ ದ್ರಾಕ್ಷಿ ಹಾಕ್ಕೊಂಡು ಕರ್ಕೊತೀನಿ. ಇದನ್ನು ಕೈ ಆಡಿಸ್ಕೋರಿ, ಯಾಕಂದ್ರೆ ಕೆಳಗಿನೂ ಎಣ್ಣೆಗೆ ಹತ್ತವಲ್ಲ, ಜಲ್ದಿ ಆಗಿಬಿಡ್ತೈತಿ, ಮ್ಯಾಲಿನೂ ಹಂಗೆ ಉಳಿದ್ಬಿಡ್ತಾವೆ. ಈಗ ಒಂಚೂರು ಕರಿಬೇವು ಕರಿಬೇವು ಹಾಕ್ಕೊಂಡು ತೆಗೆದ್ಬಿಡೋಣ. ಈಗ ಇದೆಲ್ಲ ಆದಮೇಲೆ ಇದು ಇದು ದಪ್ಪನ ಅವಲಕ್ಕಿ, ಮನ್ಯಾಗ ಅವಲಕ್ಕಿ ಮಾಡ್ತೇವಲ್ಲ ನಾರ್ಮಲ್, ಅದು ಅವಲಕ್ಕಿ. ನೀವು ಬೇಕಾದ್ರೆ ಚೂಡಾದ ಅವಲಕ್ಕಿ ಸಿಗ್ತಾವು, ಅವನ್ನೂ ತಂದು ಮಾಡಿರಿ, ಚಲೋ ಆಗ್ತೈತಿ, ಅವು ಚೆನ್ನಾಗಿರ್ತವೆ. ಇದು ಅವಲಕ್ಕಿನ ಒಂಚೂರು ಕ್ಲೀನಾಗಿ ಆರಿಸ್ಕೋಬೇಕು. ಮೊದಲಿಗೆಲ್ಲ ಜರಡಿ ಹಿಡ್ಕೋರಿ. ಆಮೇಲೆ ದಪ್ಪನ ಅವಲಕ್ಕಿ ಒಳಗೆ ಒಂದೊಂದು ಅಕ್ಕಿ ಕಾಳು ಹಂಗೆ ಉಳ್ದಿರ್ತವೆ, ಅವನ್ನೆಲ್ಲ ಒಂಚೂರು ನೋಡಿ ಆರಿಸಿ ತಕ್ಕೋರಿ, ಇಲ್ಲಾಂದ್ರೆ ಅವು ಎಣ್ಣೆಯಾಗ ಕೆಳಗೆ ಹಂಗೆ ಕುಂತ್ಬಿಡ್ತಾವೆ ಅಕ್ಕಿ ಅಕ್ಕಿ. ಸೊ ಒಂದು ನಿಮಿಷ ಹಿಂಗೆ ಆದ ತಕ್ಷಣ ಎಲ್ಲನೂ ಸ್ವಲ್ಪ ಎಣ್ಣೆ ಬಸಿದ ಮೇಲೆ ತೆಗೆದು ಒಂದು ಪೇಪರ್ ಮೇಲೆ ಹಾಕ್ಕೊಂಬಿಡ್ರಿ. ಇದೇ ಟೈಪ್ ನಾನು ಇಲ್ಲೊಂದು ಅರ್ಧ ಕೆ ಜಿ ಆಗಷ್ಟು ತೊಗೊಂಡೇನಿ. ಸೊ ಇಲ್ಲೆಲ್ಲ ನಂದು ಅವಲಕ್ಕಿ ಕರಿಯೋದಾತ ನೋಡಿದ್ರಲ್ಲ, ಎಲ್ಲ ಐಟಮ್ಸು ಒಂದ್ರಾಗ ಇಟ್ಕೊಂಡೇನಿ ಕರೆದಿದ್ದು. ಅವಲಕ್ಕಿನ ಒಂದು ಬುಟ್ಟಿ ಒಳಗೆ ಹಾಕ್ಕೊಂಡೇನಿ. ಸೊ ಇಷ್ಟ ಆಗೈತೆ ಅದು ಅವಲಕ್ಕಿ ಕರೆದಿದ್ದು. ಈಗ ಇದಕ್ಕೆ ನಾವು ಆಗಲೇ ಪುಡಿ ಮಾಡ್ಕೊಂಡಿದ್ವಲ್ಲ, ಅದು ಪೌಡ್ರ್ ಹಾಕ್ಕೊಳೋಣ. ನಾ ಈಗಿಲ್ಲೇ ಒಂದು ಚಮಚ, ದೊಡ್ಡ ಚಮಚಲ್ಲೇ ಒಂದು ಚಮಚ ಹಾಕ್ಕೊಂಡೇನಿ. ನೋಡಿ ಮತ್ತೆ ನಾ ಆಮೇಲೆ ಹಾಕ್ಕೊತೇನೆ. ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊರಿ. ಹಾಕ್ಕೊಂಡ್ಮೇಲೆ ಎಣ್ಣೆ ಒಳಗೆ ಅದು ಒಗ್ಗರಣೆ ಒಳಗೆ ಹಾಕೋ ಏನು ಬೇಡ, ಯಾಕಂದ್ರೆ ಇದ್ರಾಗ ಎಣ್ಣೆ ಭಾಳ ಇರ್ತೈತಿ. ಡೈರೆಕ್ಟ್ ಹಾಕ್ಕೊಂಡು ಈ ಚೂರು ಒಂಚೂರು ಈ ಟೈಪ್ ಒಂಚೂರು ಸ್ವಲ್ಪ ಮ್ಯಾಲೆ ಕೆಳಗೆ ಮಾಡ್ಬೇಕು. ಇದಾದಮೇಲೆ ಎಲ್ಲನೂ ಕರ್ದಿಟ್ಟಿರೋಂಥ ನಾವು ಡ್ರೈ ಫ್ರೂಟ್ಸ್ನ ಇದಕ್ಕೆ ಹಾಕ್ಕೊಂಬಿಡೋಣ.
ಹಾಕ್ಕೊಂಡು ಈಗ ಕಲಿಸ್ಕೊಬಿಡೋಣ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಡೋಣ. ಚಮಚಲಿ ಮಿಕ್ಸ್ ಮಾಡ್ಕೊರಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಈಗ ಇದಕ್ಕೆ ನಾನು ಸಕ್ಕರೆ ಪುಡಿ ಹಾಕ್ಕೊತೀನಿ. ಎರಡು ಚಮಚ ಆಗಷ್ಟು ಹಾಕ್ಕೊಂಡೇನಿ. ಆಮೇಲೆ ಟೇಸ್ಟ್ ನೋಡಿ ಮತ್ತೆ ಹಾಕ್ಕೊತೇನೆ ನಾನು. ಅಂದ್ರೆ ಹೆಚ್ಚಿಗೆ ಆದ್ರೆ ಕಷ್ಟ ಆಗ್ತೈತಿ, ಕಮ್ಮಿ ಆದ್ರೆ ಹಾಕ್ಕೋಬೋದು. ಅದಕ್ಕೆ ಸ್ವಲ್ಪ ಚೆನ್ನಾಗಿ ಕಲಸ್ಕೊತೇನೆ. ಉಪ್ಪು ಮತ್ತು ಖಾರ ಪುಡಿ ನೀವು ಬೇಕಾದ್ರೆ ಮ್ಯಾಲೆ ಮತ್ತು ಒಂಚೂರು ಹಾಕೋರಿ. ನಾನು ಇಲ್ಲಿ ಮತ್ತೆ ಹಾಕ್ಕೊಂಡು ಕಲಸ್ಕೊಂಡಿದ್ದಕ್ಕೆ ಕಲರ್ ಈ ಟೈಪ್ ಚೇಂಜ್ ಆಗೈತಿ. ಇನ್ನೊಂದು ಒಂದೊಂದು ಚಮಚ ಎಕ್ಸ್ಟ್ರಾ ಹಾಕ್ಕೊಂಡೆ ನಾನು ಉಪ್ಪು ಖಾರ ಪುಡಿ. ಅದನ್ನು ನೀವು ನೋಡಿ ಹಾಕ್ಕೊಂಡು ಮಾಡಿರಿ. ನೋಡಿದ್ರಲ್ಲ ಕಲರ್ ಕಲರಾಗಿ ಎಷ್ಟು ಚೆನ್ನಾಗಾಗೈತಿ ಚೂಡಾನ. ಚೂಡದ ಅವಲಕ್ಕಿ ಇದ್ರೆ ಇನ್ನೂ ಚಂದ ಕಾಣಿಸ್ತೈತಿ. ಮನ್ಯಾಗಿನ ಅವಲಕ್ಕಿಂದ ಈ ಟೈಪ್ ಮಾಡಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಟೇಸ್ಟ್ ಅಂತೂ ಸೂಪರ್ ಆಗೈತಿ. ಅದು ಚೂಡ ಅವಲಕ್ಕಿ ಟೈಪ್ನ ಆಗೈತಿ. ಎಲ್ಲರಿಗೂ ಧನ್ಯವಾದಗಳು.